ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಚತುರ, ಆಕರ್ಷಕ ವ್ಯಕ್ತಿತ್ವ, ವಾಗ್ಮಿ, ಉತ್ತಮ ರಾಜಕೀಯ ಪಟು, ಕ್ಷಣದಲ್ಲೇ ಎಂಥವರನ್ನೂ ಸೆಳೆದು ಬಿಡುವ ಗುಣ, ಭವಿಷ್ಯದ ಪ್ರಧಾನಿ ಅಂತಾನೆ ಬಿಂಬಿತವಾಗಿದ್ದವರು ಇವರೇ ಪ್ರಮೋದ್ ಮಹಾಜನ್. ಬಿಜೆಪಿಯಲ್ಲಿ ಪ್ರಜ್ವಲಿಸಿದ ನಾಯಕರಲ್ಲಿ ಇವರು ಕೂಡ ಒಬ್ಬರು. ತಮ್ಮ ಇಂತಹ ಗುಣಗಳಿಂದಲೇ ಅಟಲ್ ಬಿಹಾರಿ ವಾಜಪೇಯಿ ಹಾಗೂ ಲಾಲ್ ಕೃಷ್ಣ ಅಡ್ವಾಣಿಯವರಿಗೆ ತೀರಾ ಹತ್ತಿರವಾದವರು. ಅಂದಿನ ದಿನದಲ್ಲಿ ವಾಜಪೇಯಿ ಮತ್ತು ಅಡ್ವಾಣಿ ಅವರ ಜಾಗ ತುಂಬೋಕೆ ಅಂತ ಇದ್ದವರಲ್ಲಿ ಮೊದಲಿಗ ಅಂದ್ರೆ ಅದು ಪ್ರಮೋದ್ ಮಹಾಜನ್. ಇವರಂಥ ನಾಯಕರು ಬಿಜೆಪಿಯಲ್ಲಿ ಮಾತ್ರವಲ್ಲ, ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ವಿರಳಾತಿ ವಿರಳ ಅನ್ನೋದರಲ್ಲಿ ಡೌಟೇ ಇಲ್ಲ. ಪ್ರಮೋದ್ ಮಹಾಜನ್ ಅಂದ್ರೆ ಬಿಜೆಪಿಗೆ ಒಂದು ಶಕ್ತಿ, ಕಾರ್ಯಕರ್ತರಿಗೆ ಒಂದು ರೀತಿಯ ಟಾನಿಕ್. ಇಂತಹ ಮಹಾಜನ್ ಪಕ್ಷದಲ್ಲಿ ಹೊತ್ತ ಹೊಣೆಗಳು ಅಷ್ಟಿಷ್ಟಲ್ಲ. ಅದು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವಿದ್ದ ಕಾಲ. ಆಗ ಪ್ರಧಾನಮಂತ್ರಿಯಾಗಿದ್ದವರು ಅಜಾತಶತ್ರು ವಾಜಪೇಯಿ. ಆದರೆ ಪಕ್ಷ ಸ್ವಂತ ಕಾಲಿನ ಮೇಲೆ ನಿಂತಿರಲಿಲ್ಲ. ಸರ್ಕಾರವನ್ನ ನಿಲ್ಲಿಸಿದ್ದು ಒಂದಲ್ಲ ಎರಡಲ್ಲ, 23 ಪಕ್ಷಗಳು. ಒಂದು ಪಕ್ಷ ಅಲುಗಾಡಿದ್ರೂ ಅತ್ತಿತ್ತ ಸರಿದ್ರೂ ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ತಿತ್ತು. ಹೀಗಿರುವಾಗ ಅಷ್ಟು ಪಕ್ಷದ ನಾಯಕರನ್ನ ಒಗ್ಗೂಡಿಸಿಕೊಂಡು ಅವರನ್ನೆಲ್ಲ ಒಂದೇ ತಕ್ಕಡಿಯಲ್ಲಿ ಕೂರಿಸಿಕೊಂಡು ಹೋಗೋದು ಅಂದ್ರೆ ಅದು ಸುಲಭದ ಮಾತಾಗಿರಲಿಲ್ಲ. ಇಂತಹ ದೊಡ್ಡ ಜವಾಬ್ದಾರಿಯನ್ನ ಹೊತ್ತಿದ್ದವರೇ ಈ ಪ್ರಮೋದ್ ಮಹಾಜನ್. ಕೇಂದ್ರ ಸರ್ಕಾರದಲ್ಲಿ ಹಲವು ಖಾತೆಗಳನ್ನು ನಿಭಾಯಿಸಿದ್ರು. ಆದರೆ ಇಂತಹ ಒಬ್ಬ ರಾಜಕಾರಣಿ ಸ್ವಂತ ತಮ್ಮನಿಂದಲೇ ಕೊಲೆಯಾಗ್ತಾರೆ ಅಂದ್ರೆ ನಿಜಕ್ಕೂ ಅದು ವಿಪರ್ಯಾಸ. ಪ್ರಮೋದ್ ಮಹಾಜನ್ ಅವರ ರಾಜಕೀಯ ಜೀವನವೇ ಒಂದು ರೀತಿ ಇಂಟ್ರೆಸ್ಟಿಂಗ್. ಇವರಿಗೆ ಬಾಲ್ಯದಿಂದಲೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಂಟಿತ್ತು. ಇದು ರಾಜಕಾರಣಕ್ಕೆ ಬರುವುದಕ್ಕೆ ಒಂದು ರೀತಿಯಲ್ಲಿ ಸಹಾಯ ಆಯಿತು. ಆದರೆ ಇವರು ಓದಿದ್ದು ಪತ್ರಿಕೋದ್ಯಮ. ಇದರಿಂದ ತರುಣ್ ಭಾರತ್ ಅನ್ನೋ ಪತ್ರಿಕೆಯಲ್ಲಿ ಉಪಸಂಪಾದಕರಾಗಿ ಕೆಲಸ ಮಾಡ್ತಿದ್ರು. ಆದರೆ ಮುಂದೆ ಪ್ರಧಾನಿ ಇಂದಿರಾ ಗಾಂಧಿ ಘೋಷಿಸಿದ ತುರ್ತು ಪರಿಸ್ಥಿತಿಯನ್ನ ವಿರೋಧಿಸಿ ಹೋರಾಟಕ್ಕೆ ಇಳಿದ್ರು. ಇದರಿಂದ ಜೈಲು ಪಾಲಾಗ್ತಾರೆ. 1980ರಲ್ಲಿ ಬಿಜೆಪಿ ಸೇರಿಕೊಳ್ತಾರೆ. ಪ್ರಮೋದ್ ಮಹಾಜನ್ 1985ರವರೆಗೆ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ರು. ಈ ನಡುವೆ ಅವರು 1983ರಿಂದ 1985ರವರೆಗೆ ಬಿಜೆಪಿಯ ಅಖಿಲ ಭಾರತ ಕಾರ್ಯದರ್ಶಿಯಾದರು. 1984ರಲ್ಲಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ರು ಕೂಡ ವಿಜಯಲಕ್ಷ್ಮಿ ಒಲಿಯಲಿಲ್ಲ. ನಂತರ ಅವರು 1986ರಲ್ಲಿ ಅಖಿಲ ಭಾರತೀಯ ಜನತಾ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಆಯ್ಕೆಯಾದರು. ನಂತರದ ಚುನಾವಣೆಗಳಲ್ಲಿ ಗೆಲ್ಲುವ ಮೂಲಕ ದೃಢ ನಿಶ್ಚಯ, ಕಠಿಣ ಪರಿಶ್ರಮ ಮತ್ತು ಸ್ಥಿರತೆಯಿಂದ ಮಹಾರಾಷ್ಟ್ರ ರಾಜಕಾರಣದಿಂದ ದೆಹಲಿ ರಾಜಕಾರಣಕ್ಕೆ ಜಿಗಿದರು. ಇವರೆಷ್ಟು ಸ್ಮಾರ್ಟ್ ರಾಜಕಾರಣಿ ಅಂದ್ರೆ ದೆಹಲಿ ಕಾಂಟ್ಯಾಕ್ಟ್ ಸಿಗ್ತಾ ಇದ್ದಂತೆ ದೊಡ್ಡ ದೊಡ್ಡ ನಾಯಕರಿಗೆ ತೀರಾ ಹತ್ತಿರ ಆಗೋದ್ರು. ಅದರಲ್ಲೂ ವಾಜಪೇಯಿ ಅವರಿಗಂತೂ ಬಲಗೈ ರೀತಿ ಆಗೋದ್ರು. ಅಟಲ್ ಇಕ್ಕಟ್ಟಿನ ಸಂದರ್ಭ ಎದುರಾದ್ರೆ ಇವರತ್ತ ನೋಡ್ತಿದ್ರು. ಇದರಲ್ಲಿ ಅಡ್ವಾಣಿ ಕೂಡ ಹೊರತಲ್ಲ. ತಮಗೇನಾದರೂ ಬಿಕ್ಕಟ್ಟು ಬಂದ್ರೆ ಇವರನ್ನ ಕರೀತಾ ಇದ್ರು. ಹೀಗೆ ಪ್ರಮೋದ್ ಮಹಾಜನ್ ದೆಹಲಿ ರಾಜಕಾರಣಕ್ಕೆ ಕಾಲಿಟ್ಟ ಸ್ವಲ್ಪ ದಿನದಲ್ಲೇ ಅತ್ಯಂತ ಸೂಕ್ಷ್ಮಮತಿ ಆಗೋದ್ರು. ಇನ್ನು ಅಷ್ಟರಲ್ಲೇ ಒಂದು ದೊಡ್ಡ ಹೊಣೆ ಇವರ ಹೆಗಲಿಗೆ ಬೀಳುತ್ತೆ. ಅದೇನಂದ್ರೆ, ಮೊದಲ ಬಾರಿಗೆ ವಾಜಪೇಯಿ 13 ದಿನಗಳ ಸರ್ಕಾರ ರಚಿಸಿದ್ರಲ್ಲ ನೋಡಿ, ಆಗ ಆ ಸರ್ಕಾರ ಬಾಳುತ್ತೆ ಅಂತ ಸ್ವತಃ ವಾಜಪೇಯಿ ಅವರಿಗೆ ವಿಶ್ವಾಸ ಇರಲಿಲ್ವಂತೆ. ಆಗ ಸರ್ಕಾರವನ್ನ ಕಾಪಾಡೋಕೆ ಮಹಾಜನ್ ಮುಂದಾಗ್ತಾರೆ. ಸಂಸದರ ವಿಶ್ವಾಸ ಗಳಿಸೋಕೆ, ಸರ್ಕಾರ ಉಳಿಸೋಕೆ ನಾನಾ ಪ್ರಯತ್ನ ಮಾಡ್ತಾರೆ. ಆ 13 ದಿನ ದೇಶಕ್ಕೆ ದೇಶವೇ ಮಹಾಜನರನ್ನೇ ಬಿಟ್ಟು ಬಿಡದೆ ನೋಡ್ತಾ ಇರ್ತಾರೆ. ಆದ್ರೆ ಅಂದುಕೊಂಡಂತೆ ಆಗೋದಿಲ್ಲ, ಸರ್ಕಾರ ಬಿದ್ದು ಹೋಗುತ್ತೆ. ಹಾಗಂತ ಪ್ರಮೋದ್ ಮಹಾಜನ್ ಸುಮ್ಮನೆ ಕೂರ್ಲಿಲ್ಲ. ಮುಂದೊಂದು ದಿನ ಬಿಜೆಪಿಯನ್ನ ಆಡಳಿತಕ್ಕೆ ತರಲೇಬೇಕು ಅಂತ ಪಣ ತೊಟ್ಟು ನಿಲ್ತಾರೆ. ಮೊದಲೇ ಹೇಳಿದಂತೆ ವಾಜಪೇಯಿ ಹಾಗೂ ಅಡ್ವಾಣಿ ಇವರಿಬ್ಬರಿಗೂ ಪ್ರಮೋದ್ ಮಹಾಜನ್ ಬೇಕಾಗಿದ್ದವರು. ಅದು ಎಷ್ಟರ ಮಟ್ಟಿಗಂದ್ರೆ, ಇಬ್ಬರು ನಾಯಕರ ನಡುವೆ ಮನಸ್ತಾಪದ ಗೋಡೆ ಎದ್ದಾಗಲೆಲ್ಲ ಅದನ್ನ ತಮ್ಮ ಮಾತಿನ ಗುದ್ದಲಿಯಲ್ಲಿ ಉರುಳಿಸ್ತಾ ಇದ್ದದ್ದು ಇದೇ ಪ್ರಮೋದ್ ಮಹಾಜನ್. ಎಷ್ಟೋ ಸಂದರ್ಭಗಳಲ್ಲಿ ಈ ಇಬ್ಬರು ನಾಯಕರು ಮಹಾಜನ್ ಮಾತನ್ನ ತೆಗೆದು ಹಾಕ್ತಾ ಇರಲಿಲ್ವಂತೆ. ಯಾಕಂದ್ರೆ ತೆಗೆದು ಹಾಕುವಂತಹ ಮಾತನ್ನ ಅವರು ಹೇಳ್ತಿರ್ಲಿಲ್ಲ. ಈ ಇಬ್ಬರು ನಾಯಕರ ಮಾತುಗಳನ್ನ ಪರಸ್ಪರ ರವಾನಿಸುವುದಷ್ಟೇ ಕೆಲಸವಾಗಿದ್ರೆ ಅವರ ಮಹತ್ವ ಕಾಣುತ್ತಿರಲಿಲ್ಲ. ಸಂದರ್ಭ ಬಂದರೆ ಇಬ್ಬರ ಮುಂದು ಹೇಳಲೇಬೇಕಾದ ಮಾತನ್ನ ಗಟ್ಟಿಯಾಗಿ ಅಷ್ಟೇ ಧೈರ್ಯವಾಗಿ ಹೇಳಿಬಿಡ್ತಾ ಇದ್ರು. ಪ್ರಮೋದ್ಗೆ ನಿಸ್ಸಂದೇಹವಾಗಿ ಉಜ್ವಲ ರಾಜಕೀಯ ಭವಿಷ್ಯವಿತ್ತು. ಅದಕ್ಕೆ ಅವರು ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರಿಗೆ ಆ ಯೋಗ್ಯತೆಯೂ ಇತ್ತು. ತಮಗೆ ಕೊಟ್ಟ ಹೊಣೆಗಾರಿಕೆ ಎಲ್ಲವನ್ನೂ ಸಮರ್ಥವಾಗಿ ನಿಭಾಯಿಸಿದರು. ಚುನಾವಣಾ ತಂತ್ರ ರೂಪಿಸುವುದರಲ್ಲಿ, ಕಾರ್ಯಕ್ರಮ ಏರ್ಪಡಿಸುವುದರಲ್ಲಿ, ಬಿಕ್ಕಟ್ಟಿನಲ್ಲಿ ಸಂಧಾನಕಾರರಾಗುವುದರಲ್ಲಿ ಎತ್ತಿದ ಕೈ. ಇನ್ನು ಎಲೆಕ್ಷನ್ನಲ್ಲಿ ದುಡ್ಡು ಹೊಂದಿಸುವುದರಲ್ಲಿ ಅದರಲ್ಲೂ ಮುಂದಿದ್ರು. ಯಾವುದೇ ರಣತಂತ್ರ ಹೊಸೆಯುವುದರಲ್ಲಿ ಪ್ರಮೋದ್ ಮಹಾಜನ್ ಸದಾ ಮುಂದಿರ್ತಿದ್ರು. ಪ್ರಮೋದ್ ಮಹಾಜನ್ ಇವತ್ತು ಬದುಕಿದ್ರೆ ಖಂಡಿತ ಪ್ರಧಾನಿ ಆಗ್ತಾ ಇದ್ರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ವಿಧಿಯಾಟವೇ ಬೇರೆಯಾಗಿತ್ತು. ರಾಜಕಾರಣದಲ್ಲಿ ಬಹು ಎತ್ತರಕ್ಕೆ ಬೆಳೆಯಬೇಕು ಅಂತ ಕನಸು ಕಂಡಿದ್ದ ಪ್ರಮೋದ್ ಮಹಾಜನ್ ಅವರಿಗೆ ಒಡಹುಟ್ಟಿದ ತಮ್ಮನೇ ಯಮನಾಗಿ ಬಿಟ್ಟ. ಅದು ಏಪ್ರಿಲ್ 22, 2006. ಆವತ್ತು ಪ್ರಮೋದ್ ಮಹಾಜನ್ ಮುಂಬೈನ ಪೂರ್ಣ ಗೋದಾವರಿಯಲ್ಲಿ ತಮ್ಮ ಅಪಾರ್ಟ್ಮೆಂಟ್ನಲ್ಲಿದ್ರು. ಆಗ ಸಮಯ ಸುಮಾರು 7:30 ಇರಬಹುದು. ಆಗ ಮನೆಯ ಕಾಲಿಂಗ್ ಬೆಲ್ ಹೊಡೆದುಕೊಳ್ಳುತ್ತೆ. ಯಾರಿರಬಹುದು ಅಂತ ಮಹಾಜನ್ ಪತ್ನಿ ರೇಖಾ ಮಹಾಜನ್ ಬಂದು ನೋಡ್ತಾರೆ. ಅಷ್ಟಕ್ಕೂ ಮನೆಗೆ ಬಂದದ್ದು ಮತ್ಯಾರೂ ಅಲ್ಲ, ಮಹಾಜನ್ ಅವರ ಕಿರಿಯ ಸಹೋದರ ಪ್ರವೀಣ್ ಮಹಾಜನ್. ಪ್ರವೀಣ್ ಮಹಾಜನ್ನನ್ನ ಒಳಗೆ ಕರೆದ ಪ್ರಮೋದ್ ಅವರ ಪತ್ನಿ ಕಾಫಿ ಮಾಡೋಕೆ ಅಡುಗೆ ಕೋಣೆಗೆ ಹೋಗ್ತಾರೆ. ಕೆಲ ಹೊತ್ತು ಅಣ್ಣ ತಮ್ಮನ ನಡುವೆ ಒಂದಷ್ಟು ಮಾತುಕತೆ ನಡೀತು. ಅಷ್ಟಾಗ್ತಾ ಇದ್ದಂತೆ ಗುಂಡಿನ ಸದ್ದು ಕೇಳುತ್ತೆ. ಗಾಬರಿಯಿಂದ ಆಕೆ ಬಂದು ನೋಡ್ತಾರೆ. ನೋಡಿದ್ರೆ ಮನೆಗೆ ಬಂದವನೇ ಪ್ರವೀಣ್ ಅಣ್ಣನನ್ನ ರಿವಾಲ್ವರ್ನಿಂದ ಮಾತನಾಡಿಸಿಬಿಟ್ಟಿದ್ದ.
ರಿವಾಲ್ವರ್ನಿಂದ ಹಾರಿದ 3 ಸುತ್ತು ಗುಂಡುಗಳು ಮಹಾಜನ್ ಅವರ ದೇಹ ಸೇರಿದ್ವು. ಗುಂಡೇಟು ತಿಂದ ಪ್ರಮೋದ್ ಮಹಾಜನ್ ರಕ್ತದ ಮಡುವಿನಲ್ಲಿ ಬಿದ್ದರು. ಮಹಾಜನ್ ಅವರನ್ನ ಕೂಡಲೇ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಆದರೆ ಪ್ರಯೋಜನವೇ ಆಗಲಿಲ್ಲ. 13 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ಮಾಡಿದ ಪ್ರಮೋದ್ ಮಹಾಜನ್ ಸಾವನ್ನಪ್ಪುತ್ತಾರೆ. ಅಣ್ಣನನ್ನೇ ಕೊಂದ ಪ್ರವೀಣ್ ಮಹಾಜನ್ ತಾನೇ ಹೋಗಿ ಪೊಲೀಸರಿಗೆ ಶರಣಾಗ್ತಾನೆ. ಇನ್ನು ವಿಚಾರಣೆ ವೇಳೆ ತಾನು ಯಾಕೆ ಪ್ರಮೋದ್ ಮಹಾಜನ್ರನ್ನ ಕೊಂದೆ ಅನ್ನೋದಕ್ಕೆ ಕಾರಣ ಹೇಳ್ತಾನೆ. ಅದೇನಂದ್ರೆ, 20 ವರ್ಷಗಳಿಂದ ಪ್ರಮೋದ್ ಮಹಾಜನ್ ನನಗೆ ಯಾವುದೇ ಸಹಾಯ ಮಾಡಲಿಲ್ಲ. ಕೇಂದ್ರ ಮಂತ್ರಿಯಾಗಿದ್ದಾಗಲೂ ತಮ್ಮನ ಏಳಿಗೆ ಬಗ್ಗೆ ಗಮನವನ್ನೇ ಕೊಡ್ಲಿಲ್ವಂತೆ, ಯಾವುದೇ ಸಹಾಯವನ್ನು ಮಾಡ್ತಾ ಇರಲಿಲ್ವಂತೆ. ಅಷ್ಟೇ ಯಾಕೆ, ನನ್ನನ್ನ ನೋಡಬೇಕು ಅಂದ್ರೆ ಮೊದಲು ನನ್ನ PM ಹತ್ರ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಆಮೇಲೆ ಬಂದು ನೋಡು ಅಂತ ಹೇಳ್ತಾ ಇದ್ರಂತೆ. ಇದರಿಂದ ಪ್ರವೀಣ್ ಮಹಾಜನ್ ರೋಸಿ ಹೋಗಿದ್ದನಂತೆ. ಆವತ್ತು ಮನೆಗೆ ಬಂದಾಗ್ಲೂ ಉದಾಸೀನದಿಂದಲೇ ಮಾತನಾಡಿಸಿದ್ರಂತೆ. ಅಲ್ಲದೆ ಪ್ರವೀಣ್ ತನ್ನ ಕಷ್ಟಗಳನ್ನ ಹೇಳಿಕೊಳ್ತಾ ಇದ್ರು ಗಮನಿಸದೆ ಪೇಪರ್ ಓದ್ತಾನೆ ಇದ್ರಂತೆ. ಹಾಗೆ ಪೇಪರ್ ಓದ್ತಾ ಟಿವಿ ಚಾನಲ್ ಚೇಂಜ್ ಮಾಡ್ತಿದ್ರಂತೆ. ಅಲ್ಲದೆ ನಿಂಗೆ ಎಷ್ಟು ಸಲ ಹೇಳಿಲ್ಲ, ಏನಾದ್ರೂ ಮುಖ್ಯವಾದ ಕೆಲಸ ಇದ್ರೆ ನನ್ನ PM ಹತ್ರ ಮೊದಲು ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಬಾ ಅಂತ ಅಂದ್ರಂತೆ. ಇದರಿಂದ ಸಿಟ್ಟಿಗೆದ್ದ ಪ್ರವೀಣ್ ಮಹಾಜನ್ ಗುಂಡು ಹಾರಿಸಿಯೇ ಬಿಟ್ಟನಂತೆ. 3 ಗುಂಡುಗಳನ್ನ ಪ್ರವೀಣ್ ಹಾರಿಸಿದ, 4ನೇ ಗುಂಡು ಹಾರಿಸಬೇಕು ಅನ್ನುವಷ್ಟರಲ್ಲಿ ರಿವಾಲ್ವರ್ನ ಮ್ಯಾಗಝಿನ್ ಲಾಕ್ ಆಗಿಬಿಡುತ್ತೆ. ಗುಂಡೇಟು ತಿಂದಿದ್ದ ಪ್ರಮೋದ್ ಮಹಾಜನ್ ಸೋಫಾದಿಂದ ಕೆಳಗೆ ಬಿದ್ದಿದ್ರು. ಆ ವೇಳೆ ಪ್ರವೀಣ್ ಮಹಾಜನ್ರನ್ನ ರೇಖಾ ಅವರು ಹಿಡಿದುಕೊಳ್ಳೋಕೆ ಮುಂದಾಗ್ತಾರೆ. ಆದರೆ ಅವರಿಂದ ತಪ್ಪಿಸಿಕೊಂಡ ಪ್ರವೀಣ್ ತುಂಬಾ ಕೂಲ್ ಆಗಿಯೇ ಫ್ಲಾಟ್ನಿಂದ ಹೊರಗೆ ಹೋದ. ಇನ್ನು 3 ಗುಂಡೇಟುಗಳನ್ನ ತಿಂದಿದ್ರೂ ಪ್ರಜ್ಞೆಯಲ್ಲಿದ್ದ ಮಹಾಜನ್ ಬೇಗ ಹೋಗಿ ಗೋಪಿನಾಥ ಮುಂಡೆ ಅವರನ್ನ ಕರೆತರಲು ಹೇಳ್ತಾರೆ. ಅಸಲಿಗೆ ಗೋಪಿನಾಥ ಮುಂಡೆ ಇದೇ ಫ್ಲಾಟ್ನ 12ನೇ ಮಹಡಿಯಲ್ಲಿ ಇರ್ತಾರೆ. ತಕ್ಷಣ ಓಡಿ ಬರುವ ಗೋಪಿನಾಥ್ ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ರೆ ಲೇಟ್ ಆಗಬಹುದು, ನಾವೇ ಲೀಲಾವತಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಅಂತ ಚರ್ಚೆ ಮಾಡ್ತಾ ಇರ್ತಾರೆ. ಆದ್ರೆ ಇದನ್ನ ಕೇಳಿಸಿಕೊಂಡ ಪ್ರಮೋದ್ ಮಹಾಜನ್, ಬೇಡ, ಅದು ದೂರವಾಗುತ್ತೆ, ನನ್ನನ್ನ ಹತ್ತಿರದಲ್ಲೇ ಇರುವ ಹಿಂದೂಜಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತೆ ಹೇಳ್ತಾರೆ. ಇನ್ನು ಹಿಂದೂಜಾ ಆಸ್ಪತ್ರೆ ವೈದ್ಯರು ಕೂಡ ಇದೇ ಫ್ಲಾಟ್ನಲ್ಲಿ ಇರ್ತಾರೆ. ಎಲ್ಲರೂ ಜೊತೆಯಾಗಿ ಕರೆದುಕೊಂಡು ಹೋಗ್ತಾರೆ. ಪ್ರಮೋದ್ ಮಹಾಜನ್ ಬಿಜೆಪಿಯ ಅತ್ಯುನ್ನತ ನಾಯಕನಾಗಿ ಬೆಳೀತಾ ಇದ್ರು. ದೇಶದ ಅಭಿವೃದ್ಧಿಯ ಬಗ್ಗೆ ದೂರದೃಷ್ಟಿ ಉಳ್ಳವರಾಗಿದ್ರು. ಒಬ್ಬರಲ್ಲ ಇಬ್ಬರಲ್ಲ, ಪ್ರತಿಯೊಬ್ಬ ನಾಯಕನಿಗೂ ಬೇಕಾಗಿದ್ರು. ಪಕ್ಷದಲ್ಲಿ ಏಳ್ತಿದ್ದ ಹಲವಾರು ಸಮಸ್ಯೆಗಳ ನಿವಾರಣೆಗೆ ಇವರು ಬೇಕಾಗಿದ್ರು. ಆದ್ರೆ ಅಂಥವರ ಬೆನ್ನಿಗೆ ಬಿದ್ದ ಸ್ವಂತ ತಮ್ಮನೇ ಹೊಡೆದು ಉರುಳಿಸಿಬಿಟ್ಟಿದ್ದ. ಈ ಘಟನೆ ಪಕ್ಷದ ಹಲವಾರು ನಾಯಕರಿಗೆ ಗರಬಡಿದಂತಾಗಿತ್ತು. ಅಲ್ಲದೆ ಪ್ರಧಾನಿ ಮನಮೋಹನ್ ಸಿಂಗ್ ಹಾಗೂ ರಕ್ಷಣಾ ಸಚಿವರಾಗಿದ್ದಂತಹ ಪ್ರಣಬ್ ಮುಖರ್ಜಿ ಎಲ್ಲರೂ ಅಗತ್ಯ ನೆರವು ನೀಡ್ತಾರೆ. ಸೋನಿಯಾ ಗಾಂಧಿ ಕೂಡ ಯಾವುದೇ ನೆರವು ನೀಡೋಕೆ ಸಿದ್ಧವಿದೆ ಅಂತ ಹೇಳ್ತಾರೆ. ವೈದ್ಯರ ತಂಡ ಕೂಡ 13 ದಿನಗಳ ಕಾಲ ಪ್ರಮೋದ್ ಮಹಾಜನ್ ಅವರನ್ನ ಉಳಿಸಿಕೊಳ್ಳಲೇಬೇಕು ಅಂತ ಹಗಲು ರಾತ್ರಿ ಹೋರಾಟ ಮಾಡ್ತಾರೆ. ಆದರೆ ಅದು ಕೊನೆಗೂ ಸಾಧ್ಯವಾಗೋದೇ ಇಲ್ಲ. ಗುಂಡೇಟು ತಿಂದ 13 ದಿನಗಳ ನಂತರ ಪ್ರಮೋದ್ ಮಹಾಜನ್ ನಿಧನರಾಗ್ತಾರೆ. ಅಲ್ಲಿಗೆ ಬಿಜೆಪಿ ಒಬ್ಬ ಭರವಸೆಯ ನಾಯಕನನ್ನ ಕಳೆದುಕೊಳ್ಳುತ್ತೆ. ಪ್ರಮೋದ್ ಮಹಾಜನ್ಗೆ ತಮ್ಮನೇ ಯಮನಾದ.
ತನ್ನನ್ನ ಸರಿಯಾಗಿ ನೋಡಿಕೊಳ್ತಿರ್ಲಿಲ್ಲ, ಅಣ್ಣ ನನಗೆ ತೀರಾ ಅವಮಾನ ಮಾಡ್ತಿದ್ದ, ನೆಗ್ಲೆಕ್ಟ್ ಮಾಡ್ತಿದ್ದ ಅಂತ ಪ್ರವೀಣ್ ಮಹಾಜನ್ ಕೊಂದಿದ್ದು ಅದೆಷ್ಟು ಸರಿಯಲ್ವಾ? pramod mahajan ಬಿಜೆಪಿಗೆ ಭರವಸೆಯ ನಾಯಕರಾಗಿದ್ರು, ದೊಡ್ಡ ದೊಡ್ಡ ನಾಯಕರ ನಿಕಟವರ್ತಿಯಾಗಿದ್ರು. ಆದರೆ ಇವರ ಕೊರಳಿಗೂ ಒಂದಷ್ಟು ನಿಂದನೆ ಹಾಗೂ ಆರೋಪದ ಹಗ್ಗಗಳು ಸುತ್ತಿಕೊಂಡಿದ್ವು. ಅದರಲ್ಲೂ ಪತ್ರಕರ್ತೆ ಕೊಲೆ ಕೇಸ್ pramod mahajan ಅವರನ್ನ ಬಿಕ್ಕಟ್ಟಿಗೆ ಸಿಲುಕಿಸಿ ಬಿಟ್ಟಿತ್ತು. ಅದೇನಂದ್ರೆ 1999ರಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯ ಪತ್ರಕರ್ತೆ ಶಿವಾನಿ ಭಟ್ನಾಗರ್ ಹತ್ಯೆಯಾಗತ್ತೆ. ಈ ಕೊಲೆ ಸಂಬಂಧ IPS ಅಧಿಕಾರಿ ರವಿಕಾಂತ್ ಶರ್ಮಾ ಎಂಬುವರು ಅರೆಸ್ಟ್ ಆಗ್ತಾರೆ. ಆದರೆ ಅವರ ಪತ್ನಿ ಮಧು ಶರ್ಮಾ ಒಂದು ಗಂಭೀರವಾದ ಆರೋಪ ಮಾಡ್ತಾರೆ. ಈ ಕೊಲೆಗೂ ನನ್ನ ಪತಿಗೂ ಸಂಬಂಧವಿಲ್ಲ, ಇದನ್ನೆಲ್ಲ ಮಾಡಿಸಿರೋದು pramod mahajan. ಕೊಲೆಯಾದ ಶಿವಾನಿ ಭಟ್ನಾಗರ್ಗೂ ಪ್ರಮೋದ್ ಮಹಾಜನ್ಗೂ ಸಂಬಂಧವಿತ್ತು ಅಂತ ಆಪಾದನೆ ಮಾಡ್ತಾರೆ. ಮತ್ತೊಂದು ವಿವಾದ ಏನಪ್ಪಾ ಅಂದ್ರೆ 2002ರಲ್ಲಿ ನಡೆದ ಟೆಲಿಕಾಂ ಹಗರಣ. ಅಂದ್ರೇನು ಅಂದ್ರೆ ರಿಲಯನ್ಸ್ ಇನ್ಫೋಕಾಮ್, ಪ್ರೇರಣಾ ಆಟೋ, ಫೇರಿವರ್ ಟ್ರೇಡರ್ಸ್ ಮತ್ತು ಸಾಫ್ಟ್ ನೆಟ್ ಅನ್ನೋ 3 ಕಂಪನಿಗಳಿಗೆ 1 ಕೋಟಿ ಷೇರುಗಳನ್ನು ನೀಡಿತ್ತು. ಅವೆಲ್ಲವೂ pramod mahajan ಅವರ ಮಗ ರಾಹುಲ್ ಮಹಾಜನ್ ಅವರ ವ್ಯವಹಾರ ಪಾಲುದಾರ ಆಶೀಶ್ ದಿಯೋರಾ ಅವರ ಒಡೆತನದಲ್ಲಿದ್ವು. ಈ ಷೇರುಗಳನ್ನ ಪ್ರತಿ ಷೇರಿಗೆ ಕೇವಲ 1 ರೂಪಾಯಿ ನೀಡಲಾಗ್ತಿತ್ತು. ಇದು ಸಾಕಷ್ಟು ವಿವಾದಕ್ಕೆ ಕಾರಣವಾಗಿತ್ತು. ಬಳಿಕ ಅವೆಲ್ಲವೂ ಅವರ ಹತ್ಯೆಯ ಹಿಂದೆಯೇ ಮುಗ್ದು ಹೋಯಿತು. pramod mahajan ಇವತ್ತು ಬದುಕಿದ್ರೆ ಅವರು ಯಾವ ಮಟ್ಟಕ್ಕೆ ಹೋಗ್ತಾ ಇದ್ರೋ ಏನೋ, ಆದ್ರೆ ಅದಾಗ್ಲಿಲ್ಲ. ರಾಜಕಾರಣದಲ್ಲಿ ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು ಅನ್ನುವಷ್ಟರಲ್ಲೇ ಅವರು ತಮ್ಮನಿಂದಲೇ ಹತ್ಯೆಯಾಗಿ ಹೋಗಿದ್ದು ಮಾತ್ರ ದುರಂತವೇ ಸರಿ. ಇವಿಷ್ಟು pramod mahajan ಅವರ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.